ಸಮಾಜದಲ್ಲಿ ವಿದ್ಯಾರ್ಥಿಗಳನ್ನ ತಿದ್ದಿ ತೀಡಿ ಅಕ್ಷರವನ್ನ ಎದೆಗೆ ಬಿತ್ತಿ ಸುಶಿಕ್ಷಿತರನ್ನಾಗಿ ಮಾಡಿದ ಕೀರ್ತಿ ಶಿಕ್ಷಕರಿಗೆ ಸಲ್ಲುತ್ತೆ. ದೇಶಾಳ ಪ್ರಧಾನಮಂತ್ರಿಗಳಾಗಲಿ, ನಾಡಾಳ ಮುಖ್ಯಮಂತ್ರಿಗಳಾಗಲಿ, ಘನವೆತ್ತ ರಾಷ್ಟ್ರಪತಿಗಳಾಗಲಿ, ನ್ಯಾಯಾಧೀಶರಾಗಲಿ, ವೈದ್ಯರಾಗಲಿ, ಪದಾಡೋ ನಾವಾಗಲಿ, ನೇಗಿಲಿಡಿಯೋ ಕೃಷಿಕಾಗಲಿ, ಒಂದಲ್ಲ ಒಂದು ಕಾಲಕ್ಕೆ ನಾವೆಲ್ಲ ಒಬ್ಬ ಗುರುಗಳಿಗೆ ಶಿಷ್ಯರೇ. ಒಂದು ನಾಲ್ಕು ಅಕ್ಷರ ನಾವು ಕಲ್ತಿದ್ದೇವೆ. ಎಷ್ಟೋ ಶಿಕ್ಷಕರು ಗ್ರಾಮೀಣ ಪ್ರದೇಶದಲ್ಲಿ ಅವತ್ತಿನ ಕಾಲದಲ್ಲಿ ಬಡ ಮಕ್ಕಳಿಗೆ ಸ್ವಂತ ಹಣದಿಂದ ನೋಟ್ಬುಕ್ ತಂದು ಕೊಟ್ರು, ಸ್ವಂತ ಹಣದಿಂದ ಪೆನ್ ಕೊಟ್ರು, ಸ್ವಂತ ಹಣದಿಂದ ಬಟ್ಟೆ ಕೊಡಿಸಿದ್ರು. ಅವ್ರ ಸಂಬಳವೇ ಕಷ್ಟ ಅವತ್ತಿನ ಕಾಲದಲ್ಲಿ. ಆದರೂ ಕೂಡ ಇವತ್ತು ನಾವೆಲ್ಲ ಒಂದು ಸ್ಥಾನದಲ್ಲಿ ಇದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ಪೂಜ್ಯ ಗುರುಗಳ ಕಾರಣ, ಶಿಕ್ಷಕರು ಕಾರಣ. ಗುರುತಾಡಿತ ಶಿಷ್ಯಂ ಪ್ರಾಜ್ವಲಮಾನವಯಂ ಈ ಜಗತ್ತಿನೋಳ್. ಯಾರು ಗುರುವಿನಿಂದ ಒಂದು ಪೆಟ್ಟು ತಿಂದಿರ್ತಾರೋ ಆ ವ್ಯಕ್ತಿ ಪ್ರಾಜ್ವಲಮಾನವಾಗಿ ಬದುಕ್ತಾನಂತ ಈ ಪ್ರಪಂಚದಲ್ಲಿ. ಹಾಗೆ ಎಷ್ಟೋ ಕಡೆ, ಎಷ್ಟೋ ಗ್ರಾಮೀಣ ಪ್ರದೇಶದಲ್ಲಿ ಅಪಮಾನ ಅವಮಾನವನ್ನು ಅನುಭವಿಸಿ ಕಷ್ಟದಲ್ಲಿ ನಡ್ಕೊಂಡು ಹೋಗಿ, ಸೈಕಲ್ ತುಳ್ಕೊಂಡು ಹೋಗಿ, ಸ್ಕೂಟ್ರಲ್ಲಿ ಹೋಗಿ, ಕೆರೆ ದಾಟ್ಕೊಂಡು ಹೋಗಿ ಪಾಠ ಮಾಡಿ ಒಂದಷ್ಟು ಮಕ್ಕಳ ಭವಿಷ್ಯ ರೂಪಿಸಿದಂಥ ಪುಣ್ಯಾತ್ಮರು ಆ ಶಿಕ್ಷಕರೆಲ್ಲ ಚೆನ್ನಾಗಿರ್ಬೇಕು. ನಮ್ಮನ್ನೆಲ್ಲರೂ ಕೂಡ ಇವತ್ತು ಒಂದು ಸಮಾಜದ ಒಳ್ಳೆ ಸ್ತರದಲ್ಲಿದ್ದಾರೆ ಅಂದ್ರೆ ಶಿಕ್ಷಕರು. ಇಡೀ ಊರಿಗೆ ಮೇಷ್ಟ್ರು ಅಂತ ಈಗೆಲ್ಲ ಬಿಡಿ, ಕಾನ್ವೆಂಟ್ಗಳು ಬಂದ ಮೇಲೆ ಯಾರಿಗೂ ಬೆಲೆ ಇಲ್ದಂಗೆ ಆಗಿದೆ. ಒಂದು ಕಾಲದಲ್ಲಿ ನಮ್ಮೂರ್ ಸ್ಕೂಲ್ ಮೇಷ್ಟ್ರು ಅಂದ್ರೆ ಇಡೀ ಊರೇ ಮೇಷ್ಟ್ರೆ ಮೇಷ್ಟ್ರೆ ಮೇಷ್ಟ್ರೆ, ಗುರುಗಳೇ ಗುರುಗಳೇ ಅಂತ ಅತಿ ಪ್ರೀತಿಯಿಂದ ನೋಡ್ತಿದ್ದಂಥ ದಿನ. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಶಿಕ್ಷಕರಾಗಿದ್ದು ರಾಷ್ಟ್ರಪತಿಯಾದಂಥ ಪುಣ್ಯಾತ್ಮರವರು. ಶಿಕ್ಷಕರಾಗಿದ್ದು ರಾಷ್ಟ್ರಪತಿಯಾದರು. ಅವ್ರು ಹೇಳಿದ್ರು, ನನ್ನ ಜನ್ಮದಿನ ಈ ನಾಡಿನ ಎಲ್ಲ ಶಿಕ್ಷಕರ ದಿನಾಚರಣೆ ಆಗಲಿ ಅಂತ. ಅದಕ್ಕೆ ಇವತ್ತು ನಾವೆಲ್ಲ ಶಿಕ್ಷಕರ ದಿನಾಚರಣೆ ಮಾಡ್ತೇವೆ. ಅದಕ್ಕೋಸ್ಕರ ಆ ಶಿಕ್ಷಕರಿಗೆ ನಾವೆಲ್ಲರೂ ಕೂಡ ಈ ಒಂದು ವೇದಿಕೆ ಮೂಲಕ ಶುಭಾಶಯವನ್ನು ಕೋರೋಣ. ನನ್ನೆಲ್ಲ ಪೂಜ್ಯ ಶಿಕ್ಷಕರು, ನನಗೆ ರಮೇಶ್ ಪೂಜಾರಿ ಅಂತ ಬಿಜಾಪುರದವ್ರು, ಅವರ ನಂಬರ್ ಇಲ್ಲ ನಮ್ಮ ಹತ್ರ, ಈಗ ಕಾಂಟ್ಯಾಕ್ಟ್ ಪ್ರಯತ್ನ ಮಾಡದೆ ಸಿಗ್ತಿಲ್ಲ. ಮೂಲತಃ ಒಂದು ಅಕ್ಷರ ಜ್ಞಾನ ಬಿತ್ತವ್ರು ರಮೇಶ್ ಪೂಜಾರಿ ಅಂತ, ರಾಮಚಂದ್ರಪ್ಪ ಅಂತ ನಮ್ಮ ಶಿವಾರ ಶಾಲೆ ಶಿಕ್ಷಕರು. ಅವರು ಕೆಆರ್ಪೇಟೆ ತಾಲೂಕು ಮೋದೂರು ಅವರು ರಾಮಚಂದ್ರಪ್ಪ ಅವ್ರು ತೀರ್ಕೊಂಡಿದ್ದಾರೆ. ರಮೇಶ್ ಪೂಜಾರಿ ಅವರು ಬಿಜಾಪುರ ಜಿಲ್ಲೆ, ಅವ್ರು ಈಗಲೂ ಇದ್ದಾರೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಕಲಾವಿದನ ಮಾಡಲಿಕ್ಕೆ ಶಿವಣ್ಣ ಅನ್ನುವಂಥ ಒಬ್ಬ ಶಿಕ್ಷಕರು ಅಭಿಮನ್ಯು ಪಾತ್ರ ಮಾಡಿಸಿದ್ರು ಏಳನೇ ಕ್ಲಾಸಲ್ಲಿ ನನ್ನ ಕೈಲಿ. ಹೀಗೆ ಒಂದಲ್ಲ ಒಂದು ರೂಪದಲ್ಲಿ ಪ್ರತಿಯೊಬ್ಬರ ಏಳಿಗೆಗೂ ಒಬ್ಬ ಶಿಕ್ಷಕರೇ ಕಾರಣ ಆಗಿದ್ದಾರೆ. ಅಂತ ಪುಣ್ಯಾತ್ಮರು ಚೆನ್ನಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ. ಅದಕ್ಕೆ ಆ ಶಿಕ್ಷಕರಿಗೆ ಒಂದು ನಮನವನ್ನ ಸಲ್ಲಿಸೋಣ. ಎದೆಗೆ ಅಕ್ಷರವ ಬಿತ್ತಿ ಶಿಕ್ಷಣವ ನೀಡಿ ಜಗದೆಲ್ಲರ ಸುಶಿಕ್ಷಿತರನ್ನಾಗಿ ಮಾಡಿದ ಶಿಕ್ಷಕರೇ ನಿಮಗೆ ನಮನ, ಸಲ್ಲಿಸುವೆ ಪ್ರೀತಿಯ ನಮನ. ಶಿಕ್ಷಕರೇ ನಿಮಗೆ ನಮನ, ಸಲ್ಲಿಸುವೆ ಪ್ರೀತಿಯ ನಮನ. ಗುರುವೇ ಬೆಳಕು ಜಗಕ್ಕೆಲ್ಲವೂ, ಗುರುವೇ ಅರಿವು ನಮಗೆಲ್ಲವೂ, ಗುರುವಿಲ್ಲದೆ ಪರಿಪೂರ್ಣ ಯಾವುದಿಲ್ಲ. ಶುಭಾಶಯ ಶುಭಾಶಯ ಶಿಕ್ಷಕರೇ ನಿಮಗೆ ಶುಭಾಶಯ. ಮನೆಯ ಮರೆತು ಮಕ್ಕಳೊಂದಿಗೆ ಮಕ್ಕಳಾಗಿ, ಮನೆಯ ಮರೆತು ಮಕ್ಕಳೊಂದಿಗೆ ಮಕ್ಕಳಾಗಿ, ಸುಸ್ಥಿರ ಸಮಾಜಕ್ಕೆ ಬುನಾದಿ ನೀವಾಗಿರಿ. ಶುಭಾಶಯ ಶುಭಾಶಯ ನನ್ನ ಪ್ರೀತಿಯ ಶಿಕ್ಷಕರಿಗೆ ಶುಭಾಶಯ. ಅಜ್ಞಾನವ ದೂರ ಮಾಡಿ ಸುಜ್ಞಾನವ ಬಿತ್ತಿದ ಪೂಜ್ಯರು ನೀವು ನನ್ನ ಗುರುಗಳೇ. ಅಜ್ಞಾನವ ದೂರ ಮಾಡಿ ಸುಜ್ಞಾನವ ಬಿತ್ತಿದ ಪೂಜ್ಯರು ನೀವು ನಮ್ಮ ಗುರುಗಳೇ. ಎಲ್ಲಿದ್ದರೂ ಹೇಗಿದ್ದರೂ ಆನಂದವಾಗಿರಬೇಕು, ನೀವು ಸಂತೋಷವಾಗಿರಬೇಕು. ಶುಭಾಶಯ ಶುಭಾಶಯ ಶಿಕ್ಷಕರೇ ನಿಮಗೆ ಶುಭಾಶಯ.
ಎದೆ ಒಳಗೆ ನೂರು ನೋವಿದ್ದರು ನಗು ನಗುತ್ತಾ ಪಾಠವ ಮಾಡಿದಿರಿ ನೀವು. ನೀವು ಕಲಿಸಿದ ಪಾಠವಿಂದು ನಮ್ಮ ಬದುಕಿಗೆ ದಾರಿಯಾಯಿತು. ನೂರ್ಕಾಲ ಸಂತೋಷ ನಿಮಗೀಯಲಿ, ಮಹದೇಶ್ವರನ ಕೃಪೆ ನಿಮಗಾಗಲಿ. ಶುಭಾಶಯ ಶುಭಾಶಯ, ಪ್ರೀತಿಯ ಶಿಕ್ಷಕರಿಗೆ ಶುಭಾಶಯ. ಮೇಷ್ಟ್ರೇ ಮೇಷ್ಟ್ರೇ ನಮ್ಮ ಪ್ರೀತಿ ಮೇಷ್ಟ್ರೇ, ಆನಂದವಾಗಿರಬೇಕು, ನೀವು ಸಂತೋಷವಾಗಿರಬೇಕು. ನಾಡಿನ ಸಮಸ್ತ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಹೊನ್ನಕರ್ಣಿಕ ಸಾಂಸ್ಕೃತಿಕ ಕಲಾ ಬಳಗ, ಮದನ್ ಸೌಂಡ್ಸ್ ಮಳವಳ್ಳಿ ಇವರ ವತಿಯಿಂದ.